ಹಾಯ್, ಇವತ್ತೊಂದು ಗಸಿ ಮಾಡ್ತೇನೆ. ಎಂಥ ಗಸಿ, ಏನು ಗಸಿ ಅಂತ ನನ್ನ ವೀಡಿಯೋ ಫುಲ್ ನೋಡಿ, ಆವಾಗ ನಿಮಗೆ ಗೊತ್ತಾಗ್ತದೆ. ಮೊದಲು ಕಟ್ ಮಾಡ್ತಾ ಇದ್ದೇನೆ, ಚಿಕ್ಕ ಚಿಕ್ಕ ಸ್ಲೈಸ್ ಮಾಡಿ. ಮತ್ತು ಟೊಮೆಟೊ 1.5 ಹಾಕಿ, ಒಂದು ಚಿಕ್ಕ ತುಂಡು ಶುಂಠಿ, ಇದನ್ನೆಲ್ಲವನ್ನು ಅಲ್ಲಿ ತುಂಡು ಮಾಡಿಡಿ. ಮತ್ತೊಂದು ಕಡೆಯಲ್ಲಿ ಒಂದು ಗ್ಯಾಸಲ್ಲಿ ಒಂದು ಪಾತ್ರೆ ಇಡಿ. ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ತೆಂಗಿನ ಎಣ್ಣೆ ಹಾಕಿ, ಒಂದು ಚಮಚ ಸಾಸಿವೆ ಮತ್ತು ಒಂದು ಚಮಚ ಜೀರಿಗೆ, ಮತ್ತು ಒಂದು ಸ್ವಲ್ಪ ಮೆಂತೆ, ಇಷ್ಟನ್ನು ಹಾಕಿ ಅದೆಲ್ಲ ಚಟಪಡಿಸ್ತದಲ್ವ. ಆದ ಮೇಲೆ ನೀರುಳ್ಳಿ, ಟೊಮೆಟೊ, ಶುಂಠಿ ಎಲ್ಲವನ್ನು ಹಾಕಿ ಫ್ರೈ ಮಾಡುವ. ಒಳ್ಳೆ ಫ್ರೈ ಆಗಬೇಕು. ಒಳ್ಳೆ ಫ್ರೈ ಆದ ಮೇಲೆ ಒಂದು ಕಡೆಯಲ್ಲಿಟ್ಟು ಮತ್ತೊಂದು ಪಾತ್ರೆಯಲ್ಲಿ ಅದಕ್ಕೆ ಸ್ವಲ್ಪ ಮೆಣಸು ಹಾಕಬೇಕು. ಒಂದು 5-6 ಮೆಣಸು ಹಾಕಿ. ಮೆಣಸನ್ನು ಒಳ್ಳೆ ಎಣ್ಣೆ ಹಾಕಿದರೂ ಆಗ್ಬೋದು, ಹಾಕದಿದ್ದರೂ ಆಗ್ಬೋದು, ಒಳ್ಳೆ ಫ್ರೈ ಆಗಬೇಕು. ಆದ ಮೇಲೆ ಒಂದು 2 ಚಮಚ ಕೊತ್ತಂಬರಿ ಕೂಡ ಹಾಗೇವೆ ಸ್ವಲ್ಪ ಫ್ರೈ ಮಾಡಿ. ಅದನ್ನು ಫ್ರೈ ಮಾಡಿದ ಮೇಲೆ ನಮ್ಮ ಮಿಕ್ಸಿ ಜಾರಲ್ಲಿ ಈ ಮೆಣಸು ಮತ್ತು ಕೊತ್ತಂಬರಿ ಮತ್ತು ನಾವಿವಾಗ ಅಲ್ಲಿ ಫ್ರೈ ಎಲ್ಲ ಮಾಡಿದ್ದೇವಲ್ಲ ಟೊಮೆಟೊ, ನೀರುಳ್ಳಿ ಎಲ್ಲ, ಅದು ಇಷ್ಟನ್ನು ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ರುಬ್ಬಿದರೆ ಆಯಿತು. ಸ್ವಲ್ಪ ನೀರು ಹಾಕಬೇಕು. ಸಣ್ಣಗೆ ರುಬ್ಬಬೇಕು. ರುಬ್ಬಿದ ಮೇಲೆ ಅದೇ ನಮ್ಮ ಪಾತ್ರೆ ಉಂಟಲ್ಲ, ಫ್ರೈ ಮಾಡಿದ ಪಾತ್ರೆ, ಆ ಫ್ರೈ ಮಾಡಿದ ಪಾತ್ರೆಗೆ ಆ ಮಸಾಲೆಯನ್ನು ಹಾಕಬೇಕು. ಆ ಮಸಾಲೆ ಒಳ್ಳೆ ಕುದಿ ಬರ್ತದೆ. ಸ್ವಲ್ಪ ನೀರೆಲ್ಲ ಹಾಕಿ, ಮತ್ತು ಅದಕ್ಕೆ ನಾನು ಮೆಂತ್ಯ ಹುಡಿ ಹಾಕಿರಲಿಲ್ಲ ಮೊದಲು, ಅದನ್ನು ನಾನು ಮತ್ತೆ ಮೆಂತೆಯನ್ನು ಫ್ರೈ ಮಾಡಿ ಮೆಂತ್ಯ ಹುಡಿ ಅದಕ್ಕೆ ಹಾಕಿದ್ದು. ಅದಕ್ಕೆ ಮತ್ತೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಹುಳಿದು ನೀರು, ಹುಳಿ ಹಾಕಬೇಡಿ, ಹುಳಿಯನ್ನು ಹಿಂಡಿ ಸ್ವಲ್ಪ ಅದಕ್ಕೆ ನೀರು ಹಾಕಿ, ಮತ್ತು ಸ್ವಲ್ಪ ಅರಸಿನ ಹುಡಿ. ಇದು ಒಳ್ಳೆ ತಳ ಬರಬೇಕಾಯ್ತಾ, ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕಿದರೆ ಆಯಿತು. ಮತ್ತು ಅದಕ್ಕೆ ಒಂದು ಅರ್ಧ ನೀರುಳ್ಳಿ, ಅರ್ಧ ಟೊಮೆಟೊ, ಒಂದು ಕಾಯಿ ಮೆಣಸು. ನಾನು ನೀರುಳ್ಳಿ ಹಾಕಲಿಲ್ಲ, ಬೇಕಿದ್ದವರು ಹಾಕಿ, ಒಳ್ಳೆಯದಾಗ್ತದೆ ಹಾಕಿದರೆ. ಅರ್ಧ ಅರ್ಧ ಹಾಕಿದರೆ ಆಯಿತು. ಅದು ಒಳ್ಳೆ ತಳ ಬರಲಿ, ಕುದಿಬೇಕು. ಅದು ಒಳ್ಳೆ ಕುದಿ ಬಂದ ಮೇಲೆ ಮತ್ತು ಮೀನನ್ನು ಹಾಕಿದರೆ ಆಯಿತು. ಇದು ನನ್ನ ಹಸ್ಬೆಂಡ್ ದುಬೈಯಲ್ಲಿ ಮಾಡುವುದಂತೆ ಈ ಪದಾರ್ಥ ಅವರು ಹೇಳ್ತಾರೆ. ಅದಕ್ಕೋಸ್ಕರ ಈ ರೆಸಿಪಿ ನಾನು ನಿಮಗೆ ಮಾಡಿ ತೋರಿಸಿದ್ದು. ನೀವು ಕೂಡ ಒಮ್ಮೆ ಮಾಡಿ ನೋಡಿ ಆಯಿತಾ. ನನಗೆ ಉಂಟಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ಒಳ್ಳೊಳ್ಳೆ ಕಮೆಂಟ್ ಮಾಡಿ. ಒಳ್ಳೆಯದಾಗಿದ್ದರೂ ಕೂಡ ಆಗದಿದ್ದರೂ ಕಮೆಂಟ್ ಮಾಡಿ ಹೇಳಿ. ಮತ್ತು ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು
ಕರಿಬೇವಿನ ಸೊಪ್ಪು ಹಾಕಿದರೆ ಆಯಿತು.
ನಮ್ಮ ಪದಾರ್ಥ ಆಯಿತು. ಇಲ್ಲಿಗೆ ಗ್ಯಾಸ್ ಆಫ್ ಮಾಡಿಡುವ. ಮತ್ತು ಬಡಿಸಿದರೆ ಆಯಿತು. ನನಗೆ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಬಾಯ್.